ಇತ್ತೀಚೆಗಷ್ಟೇ ಗುರು ದೇಶಪಾಂಡೆ ನಿರ್ದೇಶನದ ಕೆ ಮಂಜು ಪುತ್ರ ಶ್ರೇಯಸ್ ಅಭಿನಯದ ಪಡ್ಡೆಹುಲಿ ಚಿತ್ರದ ಟ್ರೇಲರ್ ಅನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಿಲೀಸ್ ಮಾಡಿದ್ದಾರೆ. ದರ್ಶನ್ ಯಾವಾಗ್ಲೂ ಹೊಸಬರಿಗೆ ಸದಾ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ದರ್ಶನ್ ಅವರ ಪ್ರೀತಿ ಅಭಿಮಾನಕ್ಕೆ ಸೋತ ಚಿತ್ರದ ನಿರ್ದೇಶಕ ಗುರು ದೇಶಪಾಂಡೆ ದರ್ಶನ್ರ ಸರಳತೆ ಮತ್ತು ಸಹಾಯದ ಮನೋಭಾವವನ್ನ ಹಾಡಿ ಹೊಗಳಿ ತಮ್ಮ ಅನುಭವದಲ್ಲಿ ದರ್ಶನ್ ಯಾಕೆ ಗ್ರೇಟ್ ಅನ್ನಿಸ್ತಾರೆ ಅನ್ನೋದನ್ನ ಹೇಳಿದ್ದಾರೆ. ಫಸ್ಟ್ ಟೈಮ್ ದರ್ಶನ್ ಅವರನ್ನ ಮೀಟ್ ಮಾಡೋಕೆ ಹೋದಾಗ ಗುರು ದೇಶಪಾಂಡೆ ಅವರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರಂತೆ. ಫಸ್ಟ್ ಟೈಮ್ ಆದ್ರೂ ಕೂಡ ಗುರು ದೇಶಪಾಂಡೆ ಜೊತೆಗೆ 10 ನಿಮಿಷ ಕೂರ್ಸ್ಕೊಂಡು ಮಾತಾಡಿದ್ರಂತೆ. ಜೊತೆಗೆ ಅವರ ವಾಹನದಲ್ಲೇ ಒಟ್ಟಿಗೆ ಊಟ ತರಿಸಿದ್ರಂತೆ. ಒಟ್ಟಿಗೆ ಊಟ ಮಾಡಿದ್ದಾರೆ ಇವರಿಬ್ರು. ಇಂಡಸ್ಟ್ರಿಯಲ್ಲಿ ತುಂಬಾ ಜನರಿದ್ದಾರೆ, ಅವ್ರ ಜೊತೆ ಗುರು ದೇಶಪಾಂಡೆ ಒಡನಾಟ ಇದೆ. ಆದ್ರೆ ಒಬ್ಬರನ್ನ ಗ್ರೇಟ್ ಅನ್ನೋಕೆ, ಅವರನ್ನ ಪ್ರೀತಿಸೋಕೆ ದರ್ಶನ್ ಉದಾಹರಣೆಯಷ್ಟೇ. ಅದಾದ ಮೇಲೆ ಇತ್ತೀಚೆಗೆ ದರ್ಶನ್ ಅವರ ಒಡೆಯ ಫಿಲ್ಮ್ ಶೂಟ್ಗೆ ಅಂತ ಹೋದಾಗ ಬೈಟ್ಸ್ ಕೊಡ್ಬೇಕಿತ್ತು, ಊಟದ ಟೈಮ್ ಆಗೋಯ್ತು. ಆಗ ಎಲ್ರಿಗೂ ಊಟ ಮಾಡಿಸಿಯೇ ಬೈಟ್ಸ್ ಕೊಟ್ರು ದರ್ಶನ್. ಆಗ ಗುರು ದೇಶಪಾಂಡೆಗೆ ತಿಳಿತಂತೆ, ನಾನೊಬ್ನೇ ಅಲ್ಲ, ಆ ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಕೋ ಆರ್ಟಿಸ್ಟ್ಗಳಿಗೂ ದರ್ಶನ್ ಒಟ್ಟಿಗೆ ಕ್ಯಾರವಾನ್ನಲ್ಲೇ ಪ್ರತಿದಿನ ಊಟ ಮಾಡ್ತಾರೆ ಅಂತ. ದರ್ಶನ್ರ ಯಾಕೆ ಎಲ್ರೂ ಡಿ ಬಾಸ್ ಅಂತಾರೆ, ಯಾಕೆ ಎಲ್ರೂ ಪ್ರೀತಿ ತೋರಿಸ್ತಾರೆ ಅಂತ ಅವರಿಗೆ ಗೊತ್ತಾಯ್ತಂತೆ. ಇಂಡಸ್ಟ್ರಿಯಲ್ಲಿ 20 ವರ್ಷದಿಂದ ಗುರು ದೇಶಪಾಂಡೆ ಇದ್ದಾರೆ. ಗುರು ದೇಶಪಾಂಡೆ 3-4 ಸಲ ದರ್ಶನ್ ಅವರನ್ನ ಮೀಟ್ ಮಾಡಿದ್ಮೇಲೆ ದರ್ಶನ್ ಅವರ ಫ್ಯಾನ್ ಆಗ್ಬಿಟ್ರಂತೆ ಗುರು. ಯಾಕಂದ್ರೆ ದರ್ಶನ್ ಇಂಡಸ್ಟ್ರಿಗೆ ಹೊಸಬರು ಬಂದಾಗ ಅವರು ಯಾರೇ ಆಗಿರ್ಲಿ, ದರ್ಶನ್ ಅವರನ್ನ ನಡೆಸಿಕೊಳ್ಳೋ ರೀತಿ ಅದ್ಭುತ. ಅದು ಯಾವ ತರ ಪ್ರೀತಿ ಅಂತ ಹೇಳೋದಿಕ್ಕೂ ಸಾಧ್ಯವಿಲ್ಲ. ಯಜಮಾನ ಅಂತ ಈಗ ಟೈಟಲ್ ಇಟ್ಟಿದ್ದಾರಲ್ಲ, ಆ ಜಮಾನದ ನಿಜವಾದ ಯಜಮಾನ ಇವರು. ಅವರು ಇದುವರೆಗೂ ಗುರು ದೇಶಪಾಂಡೆಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕರೇನೆ ಗ್ರೇಟ್ ಅನುಭವ ಅಂತ ಹೇಳ್ತಿದ್ದಾರೆ ಗುರು ದೇಶಪಾಂಡೆ.